Welcome to Manu village cooking. ಇವತ್ತಿನ ಸ್ಪೆಷಲ್ ನಾಟಿ ಕೋಳಿ ಸಾರು.
ರುಬ್ಬಕ್ಕೆ ತುಂಬ ಐಟಮ್ಸ್ ಅದಾವು. ಮೊದಲೇದಾಗಿ ಕೊಬ್ಬರಿ ಹಾಕ್ಕಂತ ಇದ್ದೀವಿ, ಹಸಿ ಕೊಬ್ಬರಿನ.
ಕೊಬ್ಬರಿ.
ಈಗ ಒಗ್ಗರಣೆಗೆ ಆಲ್ರೆಡಿ ಒಂದ್ಸಲ ಕರ್ಕೊಂಡಿರೋ ಅಂಥ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀವಿ. ಮೊದಲನೇದಾಗಿ ಎಣ್ಣೆನಲ್ಲಿ ಒಂದು ಸ್ವಲ್ಪ ಕರ್ಕೊಂಡಿದ್ದೀವಿ ಇದನ್ನು. ಅದನ್ನು ಕೂಡ ಇವಾಗ ಆರೆದೊಂಟಿಗೆ ಹಾಕಿ ರುಬ್ತಾ ಇದ್ದೀವಿ. ಮಸಾಲೆ ಐಟಮ್ಸ್ ಹಾಕ್ಕೊಂಡು ರುಬ್ಕೊಂತ ಇದ್ದೀವಿ.
ಕೊಬ್ಬರಿ.
ಅದಕ್ಕೊಂದು ಸ್ವಲ್ಪ ಕೊಬ್ಬರಿ ಸೇರಿಸ್ಕೊಂತ ಇದೀವಿ. ಮತ್ತೆ ಈಗ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕ್ಯಂತ ಇದ್ದೀವಿ. ಆಲ್ರೆಡಿ ಒಂದ್ಸಲ ಇದು ಒಂದು ಸ್ವಲ್ಪ ಹುರ್ಕೊಂಡಿದ್ದೀವಿ ಇದನ್ನು ಬಾಣಲೆಗೆ. ಅದನ್ನ ಹಾಕ್ಕೊಂಡು ಇವಾಗ ಸಣ್ಣದಾಗಿ ರುಬ್ತಾ ಇದ್ದೀವಿ. ಖಾರ ಪುಡಿ ಬಳಸಲ್ಲ ಇದಕ್ಕೆ. ಸೌಂಡ್ ಹೆಂಗೆ ಬರ್ತೈತೆ ನೋಡೋಣ ಮೆಣ್ಸಿನ್ಕಾಯಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಪೇಸ್ಟ್ ಮಾಡಕತ್ತೀವಿ ಅದನ್ನು ಅರದುಂಡೆಗೆ. ಈಗ ಅದಕ್ಕೆ ಮಸಾಲೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹಾಕ್ಯಂತ ಇದೀವಿ. ಯಾಕ ಹ್ಞೂ ರೊಬ್ರು ಪಟ್ ಇದೇ ಲಾಸ್ಟ್ ರುಬ್ತಾ ಇರೋದು. ಇಷ್ಟೇ ಐಟಮ್ಸ್ ಹಾಕೋದು ನಾವು. ಸಣ್ಣಗೆ ಪೇಸ್ಟ್. ಓಕೆ, ಒಂದು ಹುಂಜ, ಒಂದು ಯಾಟೆ. ಸುಡ್ರಪ್ಪ ಸುಡ್ರ ಗಳ.
ಹ್ಞೂ ಅವಾಗ ಏಳು ಗಂಟೆಗೆ ಆಗೋದು, ರಾತ್ರಿ ಏಳು ಗಂಟೆಗೆ.
ಅಲ್ಲೇ ನಿಲ್ಸ್ಬಿಡ್ರಿ.
ಬರಲಿ ಹಾಕಿ.
ಹೊಸಬ್ರು ಜಾಯ್ನ್ ಆಗಿದ್ದಾರೆ.
ಏಯ್
ಆ ಡೈಲಾಗ್ ಹೇಳ್ಸೋಣ.
ತೊಳಿರ ತೊಳಿರ ನೀಟಾಗೆ.
ಕೊಡು, ಮಗನ ಕೈ ಕೊಡು. ಏಯ್ ಗದ್ದೆ.
ಹೊಡಿ ದೊಡ್ಡಪ್ಪ, ಒಂದೇ ಹೊಡ್ತಕ್ಕೆ ತುಕ್ಕಡಾಗ್ಬೇಕು.
ಹ್ಞೂ.
ನಾಟಿ ಕೋಳಿ ಭಾರಿ ಗಟ್ಟಿ ನಾವು ಇಷ್ಟು ಹೊಡೆದ್ರು
ಹಾಕಲ್ಲ ಗಡ ಗಡ.
ಇದೀವಿ. ಹೀರೆಕಾಯಿ ಸುಡಕತ್ತೀವಿ ನಾವು. ಲಿವರ್ ಸುಡಿ ಅಧ್ಯಕ್ಷರೇ, ಸುಡಿ. ಕೈಯಾಗ ಉದುರಿಸ್ತೀವಿ.
ಈರುಳ್ಳಿ ಹೆಚ್ಚಿಗೆ.
ಸುಟ್ಕೊಂಡ್ ತಿನ್ನೋದ್ರು ಮಜಾನೇ ಬೇರೆ ಲಿವರ್ನ. ಹ್ಞೂ ಅಡಿಗೆ ಎಣ್ಣೆ.
ಹ್ಞೂ
ಚಿಕನ್ ಅವೇನು ಹಂಗೆ ಅಂಟಿಕೊಂತಾವು ಸರಿ.
ಗುರಿ ಹೊಡಿತಾರೆ ಕೆಪ್ತ.
ಕೈಯೇನು ಬ್ಯಾಡ ಬಿಡ, ಒಳ್ಳಾಡ. ಉಪ್ಪು
ಉಪ್ಪು,
ಟವಲೇನು ಬ್ಯಾಡ ಬಿಡು, ನಿಂತ್ಕೊಂತತೆ ಗಟ್ಟಿಯಾಗಿ.
ಸಣ್ಣ ರೋಸ್ಟ್ ಮಾಡು.
ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಪೇಸ್ಟ್,
ಇರ್ಲಿಕ್ಕ ಅಲ್ಲಿ ವಾಯ್ಸ್ ಹಾಕ್ಬಿಟ್ಟು
ಮೆಣಸಿನ್ಕಾಯಿ ಪೇಸ್ಟ್,
ಚಿಲ್ಲಿ ಪೌಡ್ರು.
ನೀರು ಹಾಕೋಬೇಕಾದ್ರೆ ಹಾಕ್ತೀವಿ.
ಆಮೇಲೆ
ಖಾರ ಪುಡಿ ರೀ.
ಈರುಳ್ಳಿ ಟೊಮೆಟೊ ಹಣ್ಣು ಪೇಸ್ಟ್,
ಇಡು.
ಮಸಾಲೆ ಪೇಸ್ಟ್, ಇವಕ್ಕೆಲ್ಲಕ್ಕೂ
ಖಾರ ಪುಡಿ ಹಾಕಿರೋ ಥರ ಕಳಿಸಿದೆ.
ನೀರು ಹಾಕ್. ಹ್ಞೂ ಸ್ವಲ್ಪ
ಏನು
ಜೀರ.
ಸ್ವಲ್ಪ ಹೊತ್ತು ಮಸಾಲೆ ಬೆಂದ್ಕೊಳ್ಳಿ, ನೀರೇನು ಹಾಕಕ್ ಹೋಗ್ಬೇಡ್ರಿ ಈಗ, ಮಸಾಲೆಗೆ ಬೇಯ್ಬೇಕದು.
ಹ್ಞೂ
ಈಗ ಹೇಳು.
ಪುಡಿ ಉಪ್ಪು,
ಗರಂ ಮಸಾಲ.
ಏನಾಗಲ್ಲ.
ಕುದ್ದು ಕುದ್ದು ಗರಂ ಮಸಾಲೆ.
ಈಗ ಕರೆಕ್ಟ್ ಆತು ನೋಡು ನೀರು. ಬೆಂದತ್ತ ಇಲ್ಲ ನೋಡು. ಹ್ಞೂ ಸುಡ್ತಾ ಹುಷಾರು. ಬೆಂದತ್ತಾ?
ಇನ್ನೊಂದು ಸ್ವಲ್ಪ ಬೇಯಬೇಕು.
ಹ್ಞೂ ಕುಡ್ ನೋಡು ಸಾರು. ಸಾರು ಹೆಂಗೈತೆ ಟೇಸ್ಟ್? ಉಪ್ಪು ಖಾರ ಎಲ್ಲ ನೋಡು.
ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು.
ಉಪ್ಪ ಇವಾಗ ಬೆಂದತ್ ನೋಡ, ಚೆನ್ನಾಗಿ ಸಪ್ರೇಟ್ ಆಗೈತಿ.
ಹ್ಞೂ
ಈಗಲಾ
ಹಾ, ಕೊತ್ತಂಬರಿ ಹಾಕ್ತದೆ ನೋಡಪ್ಪ.
ಹಾಕ್ ಹಾಕು.
ಲಾಸ್ಟ್ ಇಂಡ್ರೆಂಟ್.
ನಾಟಿ ಕೋಳಿ ಸಾರು ಈಗ ರಾಗಿ ಮುದ್ದೆ ಬರ್ತೈತಿ ಈಗ ಮನೆಯಿಂದ ಪಾರ್ಸಲ್ಲು.
ಎಂತ ಒಳ್ಳೆ ಚೆನ್ನಾಗಿ ಹೊಲದಲ್ಲಿ.
ಮುದ್ದೆ ಉಣ್ಣ ಅನ್ನುತ್ತ ಯಾಕ ಕೋಳಿ ಸಾರಿ ಒಳ್ಳೆ ಚೆನ್ನಾಗತ್ ಉಣ್ಣು.
ಮುದ್ದೆ ಉಣ್ಲಿ ಒಂಚೂರು ಇವತ್ತು ಒಂದ್ ದಿವಸ ವಿಡಿಯೋ ಕಡೆ ಇಡೀ ಒಂಚೂರು
ಏಯ್ ಇಷ್ಟು ಎರಡು ಸೊಳೆಲೆ
ಏ ಏ ಅರ್ಧ ಮುದ್ದೆ ಉಣ್ಣ.
ನಿನಗೆ ಎಡೆ ಐತೆ, ರೆಡಿ ಐತೆ.
ಆಯ್ತು ಆಯ್ತು ಸರಿ ಇಲ್ಲ.
ಸಣ್ಣ ಸಣ್ಣದಾಗಬೇಕಲ್ಲ ಚೋಟ.
ಹಂಗೆ ಮಾಡು, ಕೊಡ್ತದ ಪಾಪ ಅವನಿಗೆ.
ನೋಡು ಅವ್ರು ಯೂಟ್ಯೂಬರ್ಸ್ ಅವು ಆನ್ಲೈನ್ನಾಗ ಬರ್ತೀನಿ ನೀನು.
ಹ್ಞೂ
ಹಾಂ
ಹಾಗೆ
ನಾಟಿ ಕೋಳಿ
ಬರೋಣ.
ಎನ್ನ ಕಡಕ್
ಹ್ಞೂ ಹೇಳ.
ನಾಟಿ ಕೋಳಿ ಸಾರು ಸೂಪರ್.
ಸೂಪರ್. ಎನ್ನ
ನಾಟಿ ಕೋಳಿ ಸಾಪ ಕೋಳಿ ಸಾಂಬಾರು ಸೂಪರ್.
ತಿನ್ನು.
ನಿಂಬೆಹಣ್ಣು
ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತಾ?
ನೋಡು, ಒಳ್ಳೆ ಅಡಿಗೆ.